ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲುವು ಸಾಧಿಸಿದ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಜನಪ್ರಿಯತೆಗೆ ಸ್ಪಂದ ಜಯವಾಗಿದೆ. ಮಂಜುನಾಥ್ ಡಿಕೆ ಕೋಟೆಯನ್ನು ತಮ್ಮ ಗೆಲುವಿನ ಬಾವುಟವನ್ನ ಹಾರಿಸಿದ್ದಾರೆ. ಈ ಗೆಲುವು ನಿಶ್ಚಿತವಾಗಿ ಅಷ್ಟು ಸುಲಭವಾಗಿರಲಿಲ್ಲ. ಆದರೆ ಬಿಜೆಪಿ ಈ ಕ್ಷೇತ್ರದಲ್ಲಿ ಫೋಕಸ್ ಮಾಡಿ ರಣತಂತ್ರವನ್ನ ಹೆಣೆದಿತ್ತು. ಈ ಗೆಲುವಿಗೆ ಬಿಜೆಪಿ ಹಾಕಿಕೊಂಡ ಪ್ರತಿ ತಂತ್ರವನ್ನ ಭೇದಿಸುವಲ್ಲಿ ಡಿಕೆ ಬ್ರದರ್ಸ್ ನಿಶ್ಚಿತವಾಗಿ ವಿಫಲರಾಗಿದ್ದಾರೆ. ಅಷ್ಟಕ್ಕೂ ಈ ಗೆಲುವು ರಾತ್ರೋರಾತ್ರಿ ಸಿಕ್ಕಿದ್ದಲ್ಲ, ಅದಕ್ಕಾಗಿ ಬಿಜೆಪಿ ವರ್ಕ್ ಮಾಡಿದೆ. ಮೊದಲಿನಿಂದಲೂ ಗ್ರೌಂಡ್ ಲೆವೆಲ್ನಲ್ಲಿ ವರ್ಕ್ಗೆ ಹೆಸರುವಾಸಿಯಾಗಿರುವಂತಹ ಬಿಜೆಪಿ ಈ ಬಾರಿ ತನ್ನದೇ ಆದಂತಹ ಅಸ್ತ್ರವನ್ನ ಬಳಸಿಕೊಂಡಿದೆ. ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿ ಜನರಿಗೆ ಹತ್ತಿರವಾಗಿದೆ. ಇನ್ನು ಬೂತ್ ಮಟ್ಟದಲ್ಲೂ ಬಿಜೆಪಿ ವರ್ಕ್ ಕೈ ಹಿಡಿದಿದೆ. ಒಕ್ಕಲಿಗ ಪ್ರಭಾವ ಕ್ಷೇತ್ರವಾಗಿರ್ತಕ್ಕಂಥ ಡಿಕೆ ಬ್ರದರ್ಸ್ ಸೋಲು ಕಂಡಿದ್ದಾರೆ. ಮಾಜಿ ಪ್ರಧಾನಿ hddevegowda, ಮಾಜಿ ಸಿಎಂ hdkumaraswami ಅವರ ಫೇಸ್ ವ್ಯಾಲ್ಯೂ ಮಂಜುನಾಥ್ ಅವರ ಕೈ ಹಿಡಿದಿದೆ. ಇನ್ನು ಈ ಚುನಾವಣೆಯಲ್ಲಿ ಬಿಜೆಪಿಗೆ ಮೂರು ಫ್ಯಾಕ್ಟರ್ಗಳು ಕೈ ಹಿಡಿದಿವೆ. ಪ್ರಧಾನಿ ನರೇಂದ್ರ ಮೋದಿ ಅವರ 10 ವರ್ಷದ ಟ್ರ್ಯಾಕ್ ರೆಕಾರ್ಡ್, ದೇವೇಗೌಡರ ಜನಪ್ರಿಯತೆ ಹಾಗೂ ವೈದ್ಯರಾಗಿ ಡಾಕ್ಟರ್ ಮಂಜುನಾಥ್ ಮಾಡಿದ ಸೇವೆಗೆ ಜನಮನ್ನಣೆ ನೀಡಿದೆ. ಈ ಸೋಲು dkshivakumar ಅವರಿಗೆ ಸಿಎಂ ಗದ್ದುಗೆ ಇರುವ ಕನಸನ್ನ ದೂರ ಸರಿಸಿದೆ. ತನ್ನದೇ ಪ್ರಭಾವ ಇರುವ ಕ್ಷೇತ್ರದಲ್ಲಿ ತನ್ನ ತಮ್ಮನನ್ನ ಗೆಲ್ಲಿಸಲು ಶಿವಕುಮಾರ್ ಅವರಿಗೆ ಅಸಾಧ್ಯವಾಗಿರೋದು ರಾಜಕೀಯ ವಲಯದಲ್ಲಿ ಹಲವಾರು ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.